ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸರ್ಕಾರಿ ನೌಕರರ ಸಂಘದ ನೂತನ ಕಟ್ಟಡ ಹಾಗೂ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ಅಭಿನಂದನಾ ಸಮಾರಂಭ ಕುರಿತು ಪೂರ್ವಭಾವಿ ಸಭೆಯನ್ನು ಮೈಸೂರಿನ ಸರ್ಕಾರಿ ನೌಕರರ ಸಂಘದ ಕಚೇರಿಗೆ ರಾಜ್ಯಾಧ್ಯಕ್ಷರಾದ ಷಡಕ್ಷರಿ ಅವರು ಭೇಟಿ ನೀಡಿ ನೂತನ ಕಟ್ಟಡ ವೀಕ್ಷಿಸಿ ಸಭೆ ನಡೆಸಿ ಸರ್ಕಾರಿ ನೌಕರರ ಸಮಸ್ಯೆಗೆ ಸ್ಪಂದಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮತ್ತು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರಿಗೆ ಬೆಂಗಳೂರಿನಲ್ಲಿ ಅಭಿನಂದನಾ ಸಮಾರಂಭವನ್ನು ದಿನಾಂಕ ಹದಿನೇಳು ಆಗಸ್ಟ್ ರಂದು ಆಯೋಜಿಸಲಾಗಿದೆ ಎಂದರಲ್ಲದೆ ಶಿಕ್ಷಕರ ಜವಾಬ್ದಾರಿ ಹಾಗೂ ಅವರು ಮಾಡಬೇಕಾದ ಕೆಲಸ ಕಾರ್ಯವೈಖರಿಯ ಬಗ್ಗೆ ಕಿವಿಮಾತು ಹೇಳಿದರು.
ಮರೋ ಮತ್ತೋರ್ವ ಉಪಾಧ್ಯಕ್ಷರಾದಂಥ ಹರ್ಷವರು ಆಗಮಿಸಿದ್ದಾರೆ ಕಾರ್ಯಕ್ರಮಕ್ಕೆ, ಅವ್ರಿಗೂ ಸಹ ಸ್ವಾಗತ. ಮತ್ತೋರ್ವ ಉಪಾಧ್ಯಕ್ಷರಾದಂಥ ದಿನೇಶ್ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ರಾಜ್ಯದ ಉಪಾಧ್ಯಕ್ಷರಾದಂಥ ಸಿದ್ದೇಶ್ವರ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಅವರಿಗೆ ಜಿಲ್ಲಾ ಸಂಘದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸರ್ಕಾರಿ ಸಂಘದ ರಾಜ್ಯದ ಉಪಾಧ್ಯಕ್ಷರಾದ ಸೋಮಣ್ಣ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಜಿಲ್ಲಾ ಜಿಲ್ಲಾ ಸಂಘದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಶಿವಶಂಕರ್ ಮೂರ್ತಿ ಸ್ವಾಗತ ಕೋರ್ತಾ ಇದ್ದೇನೆ. ಹಿರಿಯ ಉಪಾಧ್ಯಕ್ಷರಾದಂಥ ಮಾಲಗಿ ಸುರೇಶ್ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ಎಲ್ಲ ಜಿಲ್ಲಾ ಪದಾಧಿಕಾರಿಗಳಿಗೂ ಮತ್ತು ಕಾರ್ಯಕಾರಿ ಸಮಿತಿ ಸದಸ್ಯರಿಗೂ, ತಾಲೂಕು ಅಧ್ಯಕ್ಷರಿಗೂ.
ಸಹೋದರರಿಗೆ, ಅವರ ಕುಟುಂಬ ವರ್ಗಕ್ಕೆ ಏನು ಇವಾಗ ಒಂದಷ್ಟು ಜನ ಬಂದು ನಮ್ಮ ಕಣ್ಣಲ್ಲಿ ಕೈ ತೊಳಿತಾ ಇದ್ದಾರೆ, ಸ್ವಾಮಿ ನಮ್ಮನ್ನು ಕೈ ಬಿಡಬೇಡಿ ಅಂತ ಕೇಳ್ತಾ ಇದ್ದಾರೆ. ನಾವು ಯಾವಾಗ ನಾವು ಸ್ಟ್ರೈಕ್ ವಾಪಸ್ ತಗೊಳ್ತೀವಿ ಅಂದ ತಕ್ಷಣನೇ ಒಂದಷ್ಟು ಜನ ಫೋನ್ ಮಾಡಿದ್ರು. ನಮ್ಮ ಪ್ರಸನ್ನ ಇರ್ಬೋದು, ಒಂದಷ್ಟು ಜನ ಇರ್ಬೋದು, ನಮ್ಮ ಆತ್ಮೀಯರನ್ನ ಸ್ನೇಹಿತರುಗಳಿದ್ದಾರೆ ಎಲ್ಲರೂ. ಸ್ವಾಮಿ, ನಾವು ಘನ ಸರ್ಕಾರಕ್ಕೆ ನಾವು ವಿರುದ್ಧವಾಗಿ ಹೋಗ್ಬಾರ್ದು, ಮತ್ತೆ ನಾಳೆ ದಿನ ನಮ್ಮ ಬೇಡಿಕೆ ಈಡೇರಿದೆ ಅಂತ ಹೇಳಿ ಒಪ್ಪಿಸಿರ್ತಕ್ಕಂಥ ನೌಕರರು ಸೇರಿ ನಾವು.
ಗೊತ್ತಿದೆ, ಏಳನೇ ವೇತನ ಆಯೋಗದ ವಿಚಾರವಾಗಿ ನಮ್ಮ ಹೋರಾಟ ಕಳೆದ ತಿಂಗಳಿಗೆ ಅಂತ್ಯ ಆಗಿತ್ತು ಅಂತೇಳಿ. ಅದರ ಮುಂದುವರೆದ ಭಾಗವಾಗಿ ಈಗಾಗಲೇ ಗೌರವಾಯುತ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳನ್ನ ಅವರ ಮನೆಯಲ್ಲಿ ನಾವೆಲ್ಲರೂ ಕೂಡ ಭೇಟಿ ಮಾಡಿ, ಜಿಲ್ಲಾಧ್ಯಕ್ಷರು ಹಾಗೂ ಕೇಂದ್ರ ಸಂಘದ ಎಲ್ಲ ಪದಾಧಿಕಾರಿಗಳು ಒಂದಿನ ಭೇಟಿ ಮಾಡಿ ಅವರಿಗೆ ಮುಂದಿನ ದಿನಗಳಲ್ಲಿ ನಾವು ಇನ್ನೊಂದು ನಿಮಗೆ ಅಭಿನಂದನಾ ಕಾರ್ಯಕ್ರಮ ಹಮ್ಮಿಕೊಬೇಕು ಅಂತೇಳಿ ಎಲ್ಲರ ಒಂದು ಸಮ್ಮುಖದಲ್ಲಿ ತೀರ್ಮಾನಿಸಿದಂತೆ ಹದಿನೇಳನೇ ತಾರೀಕು ಮೈಸೂರು ಬೆಂಗಳೂರು ಅರಮನೆ ಮೈದಾನದಲ್ಲಿ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮವನ್ನ ಹೇಗೆಲ್ಲ ನಿರೂಪ್ ಈಗ ನಿರೂಪಣೆ ಮಾಡ್ತಿದ್ದಾರೆ ಅವರು, ಜೊತೆಗೆ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ವಿಶೇಷತೆ ಏನು ಅಂತೆಲ್ಲನೂ ಕೂಡ ನಮಗೂ ಕೂಡ ತಿಳಿಸ್ಲಿಕ್ಕೋಸ್ಕರ ನಮ್ಮ ರಾಜ್ಯಾಧ್ಯಕ್ಷರು ನಮ್ಮ ಈ ಒಂದು ಸಂಘಕ್ಕೆ ಆಗಮಿಸಿದ್ದಾರೆ. ಮತ್ತೆ ಈಗಾಗಲೇ ಗೊತ್ತಿದೆ, ಅವರ ಒಂದು ಆಶೀರ್ವಾದ ಹಾಗೂ ಅವರ ಒಂದು ವಿಶೇಷವಾದ ಗೌರವದಿಂದ ನಮಗೆ ಒಂದು ಕೋಟಿ ಅನುದಾನವನ್ನ ಕೊಡಿಸತಕ್ಕಂತ ಒಂದು ಗೌರವಯುತ ನಮ್ಮ ಸ ಅಧ್ಯಕ್ಷರಿಗೆ ಮತ್ತೊಮ್ಮೆ ಅಭಿನಂದನೆಗಳು. ಅವರ ಒಂದು ತೀರ್ಮಾನದಂತೆ ನಮ್ಮ ಒಂದು ಬೇಡಿಕೆಯಂತೆ ನಾವು ಸುಮಾರು ಆರು ಕೋಟಿಗಳನ್ನ ಕೇಳ್ಕೊಂಡಿದ್ದೀವಿ ಅವರಿಗೆ. ತಕ್ಷಣ ಒಂದು ಕೋಟಿ ಕೊಟ್ಟಿದ್ದಾರೆ. ಆ ಒಂದು ಕೋಟಿಯಲ್ಲಿ ನಾವು ಎಷ್ಟು ಸಾಧ್ಯವೋ ಅಷ್ಟು ಒಂದು ಅಚ್ಚುಕಟ್ಟಾಗಿ ನಾವು ಸಂಘನ ಒಂದು ನವೀಕರಣಗೊಳಿಸಿದ್ದೇವೆ. ನವೀಕರಣ ಕಾರ್ಯಕ್ರಮದಲ್ಲಿ ಈಗಾಗಲೇ ಮುಖ್ಯಮಂತ್ರಿಗಳ ನಾಲ್ಕೈದು ಬಾರಿ ಭೇಟಿ ಮಾಡಿ ಅವ್ರಿಗೆ ದಯವಿಟ್ಟು ನಮ್ಗೆ ಒಂದು ದಿನಾಂಕ ನಿಗದಿಪಡಿಸಿಕೊಡಿ ಸ್ವಾಮಿ, ತಾವು ನಿಮ್ಮ ಒಂದು ಕೈಯಲ್ಲಿ ಇದನ್ನ ಒಂದು ನವೀಕರಣ ಆಗಿರ್ತಕ್ಕಂಥ ಕಟ್ಟಡನ ನಾವು ಉದ್ಘಾಟನೆ ಮಾಡಿಸ್ಬೇಕು ಅಂತ ಅವ್ರು ಕೋರಿದ್ದೇವೆ. ಈಗಲೂ ಕೂಡ ಮುಂದಿನ ದಿನಗಳಲ್ಲಿ ಕೊಡ್ತೇವೆ ನಾವು ಅಂತ ಹೇಳಿ ಅವರು ನಾಲ್ಕೈದು ಬಾರಿ ಇನ್ನೂ ಕೂಡ ನಮಗೆ ದಿನಾಂಕ ನಿಗದಿಪಡಿಸ್ಕೊಟ್ಟಿಲ್ಲ. ಅದಕ್ಕೋಸ್ಕರ ನಾವು ಗೌರವಾಯುತ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಮಹದೇವಪ್ಪ ಸಾಹೇಬರಿಗೆ ಕೋರ್ಕೊಂಡಾಗ ಈ ಇಪ್ಪತ್ತನೇ ತಾರೀಕಾದ್ರೆ ನಾವು ಒಂದು ದಿನಾಂಕ ನಿಗದಿಪಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ದಿನಾಂಕ ನಿಗದಿಪಡಿಸಿದ ತಕ್ಷಣ ನಾವು ನಮ್ಮ ರಾಜ್ಯಾಧ್ಯಕ್ಷರು ಹಾಗೂ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಒಂದು ಇದೇ ಒಂದು ಕಟ್ಟಡದಲ್ಲಿ ಒಂದು ಅತಿ ದೊಡ್ಡದಾಗಲ್ಲ ಅಥವಾ ಚಿಕ್ಕದಾಗೂ ಅಲ್ಲ, ಒಂದು ವಿಶೇಷವಾಗಿ ನಾವು ಉದ್ಘಾಟನೆ ಮಾಡಬೇಕು ಅಂತ ತೀರ್ಮಾನ ಮಾಡಿ ಒಂದಷ್ಟು ಈಗ ಕ್ಲೀನಿಂಗ್ ಎಲ್ಲ ಮಾಡಿಸಿ ರೆಡಿ ಮಾಡಿದ್ದೇವೆ. ಜೊತೆಗೆ ನಾಳೆಯಿಂದ ಇದಕ್ಕೆ ಒಂದು ಬಣ್ಣ ಹಾಕ್ಸ್ತಕ್ಕಂಥ ಕಾರ್ಯಕ್ರಮ ಕೂಡ ಮಾಡ್ಕೊಂಡಿದ್ದೀವಿ ನಾಳೆಯಿಂದ. ಸೊ ತಕ್ಷಣದಲ್ಲಿ ಈಗ ಈ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಒಂದಷ್ಟು ಕ್ಲೀನ್ ಮಾಡಿಕೊಂಡು ವಿಶೇಷ ಕಾರ್ಯಕ್ರಮ ಮಾಡಿದ್ದೇವೆ.
ಗೊತ್ತಿದೆ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ನಾವೇನೋ ಓದ್ದಲೆ, ನಾವೇನೋ ನಾಲೆಡ್ಜ್ ಇಲ್ಲದೆ ಅಡ್ಜಸ್ಟ್ಮೆಂಟ್ ಮಾಡ್ಬಿಟ್ಟು ಅಥವಾ ಸರ್ಕಾರ ಹೇಳಿದ್ದನ್ನು ತಗೊಂಡು ಒಪ್ಕೊಂಬಂದು ಸ್ಟ್ರೈಕ್ ತಗೊಂಡ್ರೆ, ಜುಲೈನಲ್ಲಿ ಮಾಡಿದ್ಮೇಲೆ ನಾವು ಸ್ಟ್ರೈಕ್ ಮಾಡಿ ಇಲ್ಲಿ ವಾಪಸ್ ತಗೊಂಡು ಹೊಸ ಸರ್ಕಾರ ಹೋಲ್ಡ್ ಮಾಡಿದ್ರೆ ಕತೆ ಏನಾಗ್ತಿತ್ತು? ಒಬ್ಬ ಸಂಘಟನೆ ನಾಯಕನಿಗೆ ಜವಾಬ್ದಾರಿ ಇರ್ಬೇಕು. ಆ ಜವಾಬ್ದಾರಿಯನ್ನ ಸಮರ್ಥವಾಗಿ ನಿರ್ವಹಿಸಿದ್ದೇವೆ ಎನ್ನುವಂತ ವಿಶ್ವಾಸ ನನಗಿದೆ ಅನ್ನೋದನ್ನು ಬಹಳ ಅಭಿಮಾನದಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಬರೀ ಅಧ್ಯಕ್ಷ ಆಗಿ ಬರೀ ಭಾಷಣ ಮಾಡಿದ್ರಾಗಲ್ಲ, ಬರೀ ಸಂಘಟನೆ ಮಾಡಿದ್ರಾಗಲ್ಲ, ಸರ್ಕಾರಿ ಆದೇಶಗಳನ್ನು ಓದಬೇಕು. ರೂಲ್ಸ್, ರೆಗ್ಯುಲೇಷನ್, ಪಾಲಿಸಿ ಡಿಸಿಷನ್ಗಳು ನೈಂಟಿ ಏಟ್ ಪೇ ಸ್ಕೇಲ್ ಆಗಿದೆ, ಟೂ ತೌಸಂಡ್ ಟ್ವೆಲ್ ಏನಾಗಿದೆ, ಏಯ್ಟೀನ್ ಏನಾಗಿದೆ, ಟ್ವೆಂಟಿ ಫೋರ್ ಪೇ ಸ್ಕೇಲ್ ಏನಾಗಿದೆ, ಸೆಂಟ್ರಲ್ ಏನಿದೆ, ಕೇರಳ ಏನಿದೆ, ಆಂಧ್ರ ಏನಿದೆ, ತಮಿಳುನಾಡು ಏನಿದೆ, ರೀಡ್ ಮಾಡಬೇಕು.
ಇವತ್ತು ಪೇ ಕಮಿಷನ್ ರಿಪೋರ್ಟ್ ಕೊಟ್ಟಿದ್ದಾರೆ. ರಿಪೋರ್ಟ್ ನಲ್ಲಿ ಸ್ಪೆಸಿಫಿಕ್ ಆಗಿ ಕೋಟ್ ಮಾಡಿದ್ದಾರೆ. ಪೇ ಕಮಿಷನ್ ಚೇರ್ಮನ್ ರಾಜ್ಯ ಸರ್ಕಾರಿ ನೌಕರರ ಸಂಘ ನಮ್ಮ ಪ್ರಶ್ನಾವಳಿಗೆ ಸಮರ್ಥವಾಗಿ ಉತ್ತರ ಕೊಟ್ಟಿದೆ. ಎಲ್ಲ ಡಾಕ್ಯುಮೆಂಟ್ಗಳನ್ನ ಸ್ಟಡಿ ಮಾಡಿದ್ದಾರೆ ಅವರು. ಬೇರೆ ರಾಜ್ಯ ಕೇಂದ್ರದೆಲ್ಲ ಕೂಡ ಕಂಪೇರ್ ಮಾಡಿ ಕೊಟ್ಟಿದ್ದಾರೆ. ಅವ್ರು ಅಷ್ಟೆಲ್ಲ ಡಾಕ್ಯುಮೆಂಟ್ಗಳನ್ನ ಕೊಟ್ಟಿದ್ದಂತ ಕಾರಣಕ್ಕಾಗಿ ನಾವು ಈ ರೀತಿಯಾಗಿರುವಂತಹ ಪೇ ಕಮಿಷನ್ ರಿಪೋರ್ಟ್ ಅನ್ನು ಕೊಡ್ಲಿಕ್ಕೆ ಸಾಧ್ಯ ಆಯ್ತು. ನಾವು ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ ಅಭಿನಂದನೆಗಳು ಸಲ್ಲಿಸ್ತೇನೆ ಅಂತ ಪೇ ಕಮಿಷನ್ ಚೇರ್ಮನ್ ಐನೂರ ಇಪ್ಪತ್ತೆರಡನೇ ಪೇಜ್ ರಿಪೋರ್ಟ್ ನಲ್ಲಿ ರೆಕಮೆಂಡ್ ಮಾಡಿದ್ದಾರೆ, ಬರೆದಿದ್ದಾರೆ. ನಾವು ಕೆಲಸ ಮಾಡ್ತೀವಿ, ಸುಮ್ಮನೆ ಕೂತ್ಕೊಳ್ಳಲ್ಲ. ಇಪ್ಪತ್ತೈದು ಆದೇಶ ಆಗ್ಬೇಕಂದ್ರೆ ಸುಮ್ಮನೆ ಆಗೋದಿಲ್ಲ. ವರ್ಕ್ ಮಾಡಬೇಕು, ಡ್ರೈವ್ ಮಾಡಬೇಕು. ಆರು ತಿಂಗಳು ಶಿಶುಪಾಲ್ ರಜೆ ಕೊಡಬೇಕು ಅಂದ್ರೆ ಯಾವ ದೇಶದಲ್ಲೂ ಇಲ್ಲ. ಕೇಂದ್ರದಲ್ಲೆಲ್ಲೋ ಒಂದ್ ಕಡೆ ಇತ್ತು, ಅದನ್ನ ಪಿಕ್ ಮಾಡ್ತಂದು ರೆಫರೆನ್ಸ್ ಇಟ್ಟು ಕೊಟ್ಟಿರುವಂತದ್ದು. ಕಿಡ್ನಿ ಕ್ಯಾನ್ಸರ್ ಇರೋದು ತಮಿಳುನಾಡು ರಾಜ್ಯದಲ್ಲಿ ಇತ್ತು, ಅದನ್ನ ಪಿಕ್ ಮಾಡಿ ತಗೊಂಬಂದು ಕೊಟ್ಟಿರೋದು. ಫೆಸ್ಟಿವಲ್ ಹೋಟೆಲ್ಸ್ ಇಡೀ ದೇಶದಲ್ಲಿ ಹತ್ತು ಸಾವಿರ ಹತ್ತು ಹತ್ತು ಸಾವಿರ ಇದೆ, ನಮ್ಮಲ್ಲಿ ಇಪ್ಪತ್ತೈದು ಸಾವಿರ ಆಗುತ್ತೆ, ಬಿಹಾರದಲ್ಲಿತ್ತು. ಸೊ ಪಿಕ್ ಮಾಡಿದೀವಿ. ಸೊ ಹಿಂಗೆ ಎಲ್ಲೆಲ್ಲಿ ಏನೇನಿದೆ ಅದನ್ನ ಸ್ಟಡಿ ಮಾಡಿ ಅಲ್ಲಿ ಒಳ್ಳೇದಿರೋದನ್ನ ನಮ್ಮ ರಾಜ್ಯಕ್ಕೆ ಅಡಾಪ್ಟ್ ಮಾಡುವಂತ ಕೆಲಸವನ್ನ ಇವತ್ತು ಸಂಘಟನೆ ಸರ್ಕಾರದ ಮೂಲಕವಾಗಿ ಮಾಡಿರುವಂತದ್ದು. ಇದ್ರ ನಡುವೆ ಐ ಆರ್ದಾಯ್ತು, ಎಲ್ಲ ಆಯ್ತು, ಆರ್ಡರ್ ತಗೊಂಡ್ವಿ, ಸ್ಯಾಲ್ರಿಗೆ ಸೇರ್ತು. ಮತ್ತೆ ಅದು ರಿಪೋರ್ಟ್ ಕೊಡ್ಲಿಕ್ಕೆ ಏನಾಯ್ತು ನಿಮ್ಗೆಲ್ಲ ಕೂಡ ಗೊತ್ತಿದೆ. Seven pay commission chairman late ಆಯ್ತು, ಸರ್ಕಾರ ಒಂದಿಷ್ಟು ಎಲೆಕ್ಷನ್ ಡಿಕ್ಲೇರ್ ಆಯ್ತು, ಅದ್ರಲ್ಲಿ ಮೂರು ನೀತಿ ಸಂಹಿತೆ ಅಂತ ಮಾಡ್ಲಿಕ್ಕಾಗಲ್ಲ ಅಂತು ಮತ್ತೆ ಡಿಲೇ ಮಾಡ್ತು. ನಾಲ್ಕನೇ ತಾರೀಕು ಕ್ಯಾಬಿನೆಟ್ ಕಾಯ್ದ್ವಿ, ಬರ್ಲಿಲ್ಲ. ಏನ್ ಮಾಡ್ಬೇಕು? ಇಮಿಡಿಯೇಟ್ ಆಗಿ ಡಿಸಿಷನ್ ತಗೊಂಡು ಏಳನೇ ತಾರೀಕು ಮೀಟಿಂಗ್ ಚಿಕ್ಕಮಂಗ್ಳೂರಿನಲ್ಲಿ. ಎಲೆಕ್ಷನ್ಗಳ ಹತ್ರ ಬರ್ತಿದಾವ ನಮ್ದೆಲ್ಲ, ಏನ್ ಮಾಡ್ಲಿಕ್ಕೆ ಸಾಧ್ಯ? ನಾವೇನಾದ್ರೂ ಕೂಡ ಹೋದ್ರೆ ಇನ್ನಾಲ್ಕು ತಿಂಗಳು ಸರ್ಕಾರ ಆರಾಮ್. ಕ್ಯಾಬಿನೆಟ್ ನ ನಾಲ್ಕನೇ ತಾರೀಕು ಸರ್ಕಾರದಲ್ಲಿ ಕ್ಯಾಬಿನೆಟ್ ನಲ್ಲಿ ಸಚಿವರು ಡಿಸೈಡ್ ಮಾಡ್ತಾರಂತೆ, ಅವ್ರದ್ದು ಎಲೆಕ್ಷನ್ ಬಂದಿದೆ ಸರ್, ಒಂದ್ ಎರಡ್ ಮೂರು ತಿಂಗಳು ಮುಂದಕ್ಕೆ ಹಾಕ್ತಾರೆ, ಇನ್ನೊಂದು ಆರು ತಿಂಗಳು ಟೈಮ್ ಸಿಗುತ್ತೆ, ಅತ್ಲಾಗ ಮಜಾ ಮಾಡ್ಬೋದು ಅನ್ನೋಂಥ ಚರ್ಚೆಗಳು ಆಗ್ತವೆ ಅಂತಲ್ಲಿ ಯೋಚನೆ ಮಾಡ್ಬೇಕಲ್ಲ. ಅಷ್ಟು.